ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ರೋಬಾಸ್ಟಾ ಕಾಫಿ ತೋಟಗಳಲ್ಲಿ ಮೇಲುಕಸಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪ ಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR ಶಿವಲಿಂಗು ಅವರು. ಶಿವಲಿಂಗು ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಅಷ್ಟೇ ನಮಸ್ಕಾರ ಸರ್. ಸಾಮಾನ್ಯ ಬಿತ್ತನೆ ಬೀಜಗಳಿಂದ ರೋಬಸ್ಟಾ ತೋಟಗಳನ್ನು ಮಾಡಿದಾಗ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣ್ತೇವೆ. ಇದರಲ್ಲಿ 15ರಿಂದ 20% ಅನುಪಯುಕ್ತ, ಅನಪೇಕ್ಷಿತ ಅಥವಾ ಕಡಿಮೆ ಇಳುವರಿ ಕೊಡುವಂಥ ಗಿಡಗಳನ್ನು ಕಾಣ್ಬೋದು. ಸೊ ಈ ಮೆಲುಕಸಿ ಅನ್ನೋ ಒಂದು ವಿಧಾನ ಸಸ್ಯಮೂಲ ಸಂವರ್ಧನೆಯ ಒಂದು ವಿಧಾನ ಆಗಿದೆ. ಹಳೆ ತೋಟದಲ್ಲಿ ಅನುಪಯುಕ್ತ, ಕಡಿಮೆ ಇಳುವರಿ ಕೊಡುವಂಥ ಗಿಡಗಳನ್ನು ಉಪಯುಕ್ತ ಮತ್ತು ಇಳುವರಿ ಕೊಡುವಂಥ ಗಿಡಗಳನ್ನಾಗಿ ಮಾರ್ಪಾಟು ಮಾಡುವಂಥ ಒಂದು ಉದ್ದೇಶವೇ ಈ ಮೆಲುಕಸಿ ವಿಧಾನ ಆಗಿದೆ. ಸಾಮಾನ್ಯ ಒಬ್ಬ ರೈತ ಒಂದು 15-20 ವರ್ಷ ಹಳೆ ತೋಟದಲ್ಲಿ ಒಂದು 15ರಿಂದ 20% ಕಡಿಮೆ ಇಳುವರಿ ಕೊಡುವಂಥ ಗಿಡಗಳನ್ನು ಕಾಣ್ಬೋದು. ಅವನು ಹೆಚ್ಚು ಗೊಬ್ಬರ ಹಾಕಿದ್ರೂ ಕೂಡ, ಇರಿಗೇಷನ್ ಕೊಟ್ಟರೂ ಕೂಡ ಆ ಗಿಡಗಳಲ್ಲಿ ಹೆಚ್ಚಿನದಾಗಿ ಇಳುವರಿಯನ್ನು ಅಪೇಕ್ಷಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಈ ಅನಪೇಕ್ಷಿತ ಕಡಿಮೆ ಇಳುವರಿ ಕೊಡುವಂಥ ಗಿಡಗಳನ್ನು ಇಳುವರಿ ಕೊಡುವಂಥ ಗಿಡವಾಗಿ ಮಾಡುವಂಥ ತಂತ್ರಜ್ಞಾನ ಏನಾದ್ರು ಇದ್ದರೆ ಮೆಲುಕಸಿ ವಿಧಾನದಿಂದ ಮಾಡ್ಬೋದು. ಸೊ ಇದಕ್ಕಾಗಿ ರೈತ ಏನು ಮಾಡಬೇಕು, ಕಡಿಮೆ ಇಳುವರಿ ಕೊಡುವಂಥ ಗಿಡಗಳನ್ನು ಆಯ್ಕೆ ಮಾಡಬೇಕು. ಆ ಗಿಡವನ್ನು ಒಂದು 3-4 ವರ್ಷ ಗಮನಿಸಬೇಕು. ಸೊ ಇದರಲ್ಲಿ ಇಳುವರಿ ಇಲ್ಲ ಅಂತ ಗೊತ್ತಾದ ಮೇಲೆ ಆ ಗಿಡಕ್ಕೆ ಉತ್ತಮವಾದ ತಾಯಿ ಗಿಡಗಳಿಂದ ಚಿಗುರನ್ನು ತಂದು ಕಸಿ ಕಟ್ಟಿದ್ರೆ ಈ ಗಿಡ ಅನುಪಯುಕ್ತ ಗಿಡವಾಗಿ ಇದ್ದದ್ದು ಉಪಯುಕ್ತವಾಗಿ ಹೆಚ್ಚು ಇಳುವರಿ ಕೊಡುವಂಥ ಗಿಡ ಆಗುತ್ತೆ. ಇದರಲ್ಲಿ ತಾಯಿ ಬೇರು ಮತ್ತು ಕಾಂಡ ಆರೋಗ್ಯವಾಗಿದೆ ಅನ್ನೋದು ಗಮನಿಸ್ಕೊಂಡು ಅಂಥ ಗಿಡಗಳಿಗೆ ಮಾತ್ರ ನಾವು ಕಸಿ ಕಟ್ಟಬೇಕಾಗುತ್ತೆ. ಯಾವುದೇ ರೀತಿ ಬೇರಿನ ಕಾಯಿಲೆ ಇದ್ದರೆ ಅಂಥ ಗಿಡಗಳಿಗೆ ಕಸಿ ಕಟ್ಟಬಾರ್ದು. ಸೊ ಹೀಗಾಗಿ ತಾವು ಕಸಿ ಕಟ್ಟಿದ ಒಂದು 18 ತಿಂಗಳಲ್ಲಿ ಸಂಯೋಜನೆಗೊಂಡು ಆ ಗಿಡ ಇಳುವರಿ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಂದು ಹೊಸ ಗಿಡವನ್ನು ನೆಟ್ಟಿ ನೀವು ಅದನ್ನು ಇಳುವರಿ ಪಡಬೇಕಾದ್ರೆ ಮತ್ತೆ 3 ವರ್ಷ ಕಾಯಬೇಕು. ಆದರೆ ಈ ಮೆಲುಕಸಿ ವಿಧಾನದಿಂದ 18 ತಿಂಗಳಲ್ಲೇ ನೀವು ಉಪಯುಕ್ತ ಇಳುವರಿ ಕೊಡುವಂಥ ಗಿಡವಾಗಿ ಕಾಣ್ಬೋದು. ಇದನ್ನು ರೊಬಸ್ಟಾ ಬೆಳೆಗಾರರು ಎಲ್ಲ ತೋಟಗಳಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಒಂದು ತಂತ್ರಜ್ಞಾನ. ಇದು ಸಾಕಷ್ಟು ಪರಿಣಾಮವನ್ನು ಕೂಡ ಬೀರುತ್ತೆ. ಇದರಿಂದ ತಮ್ಮ ತೋಟದ ಇಳುವರಿಯನ್ನು 15ರಿಂದ 20% ಹೆಚ್ಚಿಸಿಕೊಳ್ಳಬಹುದಾಗಿದೆ.
ಈ ಒಂದು ತಂತ್ರಜ್ಞಾನ ಯಶಸ್ವಿಯಾಗಿ ಎಲ್ಲ ಕಡೆ ಬಳಸಿ ಹೆಚ್ಚೆಚ್ಚು ಯಶಸ್ವಿಯನ್ನು ರೈತರು ಕೂಡ ಪಡ್ಕೊಂಡಿದ್ದಾರೆ. ಮೆಲುಕಸಿ ಅನ್ನೋದು ಒಂದು ಉತ್ಕೃಷ್ಟವಾದ ವಿಧಾನ ಆಗಿದೆ. ಸೊ ಇದನ್ನು ರೈತರು ಬಳಸ್ಕೊಳ್ಬೇಕಾಗಿ ನಾನು ಕೋರ್ಕೊಳ್ತೇನೆ.
ಇದುವರೆಗೆ ಕಾಫಿ ತೋಟಗಳಲ್ಲಿ, ಅದರಲ್ಲೂ ಕೂಡ ರೋಬಾಸ್ಟಾ ಕಾಫಿ ತೋಟಗಳಲ್ಲಿ ಮೆಲುಕಸಿ ಅಂತ ಅಂದರೆ ಏನು, ಅದನ್ನು ಮಾಡುವಂಥದ್ದು ಹೇಗೆ, ಅದರಿಂದ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಳ್ಬಹುದು ಅನ್ನುವಂಥ ವಿಚಾರಗಳನ್ನು ತಿಳಿಸಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR Shivalingu ಅವರು. ಶಿವಲಿಂಗು ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: 8762123526. ಶಿವಲಿಂಗು ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಅಷ್ಟೇ ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.